ಜೈ ಬಲೋ ಭಾರತ್ ಮಾತಾ ಕೆ, ಜೆಡಿಎಸ್ ಪಾರ್ಟಿ ಕೆ, ಬಿಜೆಪಿ ಪಾರ್ಟಿ ಕೆ. ಬನ್ನಿ ಅಣ್ಣ. ಆ, ಬಿಸಿಲು.
ದಯವಿಟ್ಟು ಎಲ್ಲ ಹಿಂದೆ ಇರ್ತಕ್ಕಂಥ ಮುಂದೆ ಬರ್ಬೇಕಾದ್ರೆ ಕೇಳ್ಕೊತಾ ಇದೀವಿ.
ಬಲೋ ಭಾರತ್ ಮಾತಾ ಕಿ. ಸೌಂಡ್ ಸಾಲ್ತಾ ಇಲ್ಲ. ಬಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಜಾತ್ಯತೀತ ಜನತಾ ಪಕ್ಷಕ್ಕೆ.
ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ, ಎಲ್ಲ ನಮ್ಮ ಅಭ್ಯರ್ಥಿಗಳಿಗೆ,
ಶಾಸಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತ ಇದ್ದೀವಿ.
ಕೋಲಾರದ ಇತಿಹಾಸದಲ್ಲಿ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಕ್ಷಗಳು ಇಡೀ ರಾಜ್ಯದಲ್ಲಿ ದೇವೇಗೌಡರು, ನರೇಂದ್ರ ಮೋದಿ ಅವರು ಒಂದಾಗಿ ಒಟ್ಟಾಗಿ, ಎಚ್ ಡಿ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ, ವಿಜಯೇಂದ್ರ ಅವರು ಒಟ್ಟಾಗಿ ಒಂದಾಗಿ ಈ ರಾಜ್ಯದಲ್ಲಿ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿದ್ದಾರೆ. ರೈತರ ಪರವಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಈ ರಾಜ್ಯದ ಪ್ರಧಾನಿಗಳಾದಂಥ ಜೆಡಿಎಸ್ ಪಕ್ಷದ ದೇವೇಗೌಡರು ಈ ರಾಜ್ಯಕ್ಕೋಸ್ಕರ, ನೀರಾವರಿಗೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ಆಡಳಿತವನ್ನು ನೀಡಿದ್ದಾರೆ. ಇವತ್ತು ಯಡಿಯೂರಪ್ಪನವರು ಕೂಡ ಬಡವರ ಪರವಾಗಿ, ಎಲ್ಲ ಜನತೆಯ ಪರವಾಗಿ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು, ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಗ್ರಾಮ ವಾಸ್ತವ್ಯ, ರೈತರ ಸಾಲ ಮನ್ನಾ, ಹತ್ತು ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರ್ತಕ್ಕಂಥ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು, ಸದಾನಂದ ಗೌಡರು ಈ ರೀತಿ ರೈತರ ಪರವಾಗಿ ಅಭಿವೃದ್ಧಿಯನ್ನು ಮಾಡ್ತಾ ಇರ್ತಕ್ಕಂಥ ಪಕ್ಷ ಅದು ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷ. ನಿಮಗೆ ಗೊತ್ತಾಗ್ತಾ ಇದೆ, ಎಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಇನ್ನು ಮುಂದೆನೂ ಕೂಡ ಶಾಶ್ವತವಾಗಿ ಗಟ್ಟಿಯಾಗಿ ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಪಕ್ಷ ಒಂದಾಗಿದೆ. ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಅರವಿಂದ ಲಿಂಬಾವಳಿ ಅವರು ಬಂದಿದ್ದಾರೆ, ವೆಂಕಟ ಶಿವರೆಡ್ಡಿ ಅವರು ಬಂದಿದ್ದಾರೆ, ಸಮೃದ್ಧಿ ಮಂಜಣ್ಣ ಅವರು ಕೂಡ ಶಾಸಕರು ಬಂದಿದ್ದಾರೆ, ವರ್ತೂರ್ ಪ್ರಕಾಶ್ ಅವರಿದ್ದಾರೆ, ಗೋವಿಂದರಾಜ್ ಅವರಿದ್ದಾರೆ, ರವಿ ಅವರಿದ್ದಾರೆ, ರಾಮಚಂದ್ರ ಅವರಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಮಾಜಿ ಶಾಸಕರು ಎಲ್ಲರೂ ಕೂಡ ಇದ್ದಾರೆ, ಹಾಲಿ ಶಾಸಕರು ಕೂಡ ಇದ್ದಾರೆ. ಇವತ್ತು ಒಗ್ಗಟ್ಟಾಗಿ ಏನ್ ಹೋಗ್ತಾ ಇದ್ದೀವಿ, ಮಂಜುನಾಥ್ ಅವರಿದ್ದಾರೆ ಮಾಲೂರು, ನಮ್ಮ ಎಂ ಪಿ ಅವರು ಗುರುಸ್ವಾಮಿ ಅವರು, ನನಗೆ ಟಿಕೆಟ್ ಸಿಕ್ಕದೆ ಇದ್ರೂ ಪರವಾಗಿಲ್ಲ, ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಲೇಬೇಕು ಅಂತೇಳಿ ಹಗಲಿರುಳು ಇವತ್ತು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಮಲ್ಲೇಶ್ ಬಾಬು ಅವರು ಎರಡು ಬಾರಿ ವಿಧಾನಸಭೆಯಲ್ಲಿ ಸೋತಿದ್ದಾರೆ. ಆದ್ರೂ ಕೂಡ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಮಲ್ಲೇಶ್ ಬಾಬು ಅವರು ಸರಳ, ಸಜ್ಜನ, ಒಬ್ಬ ಪ್ರಾಮಾಣಿಕ, ರೈತರ ಪರವಾಗಿ, ಜನತೆಯ ಪರವಾಗಿ.
ಕೆಲಸವನ್ನು ಮಾಡ್ತಕ್ಕಂಥ ನಿಮ್ಮ ಮನೆಯ ಮಗ ವಿಶ್ರಾಂತಿ ಪಡೆದಿಲ್ಲ. ಈ ದೇಶಕ್ಕೋಸ್ಕರ ಒಗ್ಗಟ್ಟಾಗಿ ಅದಕ್ಕೆ ನರೇಂದ್ರ ಮೋದಿ ಅವರು ಆಡಳಿತ ಕಾರಣ. ನರೇಂದ್ರ ಮೋದಿ ಅವರನ್ನು ವಿಶ್ವದ ಒಂದಾದ ನಮ್ಮ ಮುಖ್ಯಮಂತ್ರಿ ಗೊತ್ತಿದೆ, ತೆಲಂಗಾಣ ಮುಖ್ಯಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನು ಸ್ವಾಗತ ಮಾಡ್ತಾರೆ, ಸ್ವಾಗತ ಮಾಡ್ತಾರೆ. ಪ್ರಧಾನಿಗಳೇ, ತೆಲಂಗಾಣ ಅಭಿವೃದ್ಧಿಗೋಸ್ಕರ ಎಲ್ಲ ಕೆಲಸವನ್ನು ಬರ್ತೀವಿ ಅಂತೇಳಿ ಪ್ರಧಾನಿಯವರಲ್ಲಿ ಪ್ರೀತಿ ಬಿಟ್ಟು ಮನವಿಯನ್ನ ಮಾಡ್ತಾರೆ. ಆದರೆ ನಮ್ಮ ಪಕ್ಷದ ಮುಖ್ಯಮಂತ್ರಿಯವರು ಏ ನರೇಂದ್ರ ಮೋದಿ ಏಕ ವಚನವನ್ನು ಬಳಸ್ತಾರೆ. ಏಕ ವಚನದಲ್ಲಿ ದೇಶದ ಪ್ರಧಾನಿಯನ್ನ ಮಾತಾಡ್ತಾರೆ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಹೋಗ್ತಾರೆ ಹಣ ಕೊಡಬೇಕು ಅಂತೇಳಿ. ದೇಶದ ಪ್ರಜಾಪ್ರಭುತ್ವ ಒಕ್ಕೂಟದಲ್ಲಿ ಯಾವುದೇ ರಾಜ್ಯ, ಯಾವುದೇ ದೇಶ ಈ ರೀತಿ ಹೋಗಿಲ್ಲ. ತೆಲಂಗಾಣದಲ್ಲಿ ಹೋಗಿದೆ ಕೊಡ್ತಾರೆ. ಮುಖ್ಯಮಂತ್ರಿ ಕೇಳಿ ಬರುತ್ತಾರೆ, ಈ ಸುಪ್ರೀಂ ಕೋರ್ಟ್ ಹೋಗಿದ್ದೀವಿ, ಪರಿಹಾರ ಬರುತ್ತಾ? ಇವತ್ತು N D R N D R F ಇಂದ ಏನು ಕೇಂದ್ರದಿಂದ ಆರುನೂರು ಕೋಟಿ ಬಂದಿತ್ತು, ಅದನ್ನು ಮಾತ್ರ ನೀವು ಕೊಟ್ಟಿರೋದು. ಎಸ್ ಡಿ ಆರ್ ಎಫ್ ಇಂದ ರಾಜ್ಯ ಸರ್ಕಾರ ಒಂದು ರೂಪಾಯಿ ಬಂಗಾರ.
ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಿಸ್ತಾರೆ. ಹಾಗೆ ದೇವೇಗೌಡರು ನರೇಂದ್ರ ಮೋದಿ ಹತ್ರ ಕರ್ಕೊಂಡು ಹೋಗ್ತಾರೆ. ನಿಮ್ಮೆಲ್ಲ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಮತ್ತು ಇಲ್ಲಿ ಮುನ್ಸ್ವಾಮಿ ಅವರು ಇಲ್ಲೇ ಇದ್ದಾರೆ, ಇವತ್ತು ಇಲ್ಲೇ ನಿಲ್ಸಿದ್ದಾರೆ. ಅದಕ್ಕೋಸ್ಕರ ಕೆ ಸಿ ರೆಡ್ಡಿ ಅವರ ಜಿಲ್ಲೆ, ಮೊದಲನೇ ಮುಖ್ಯಮಂತ್ರಿಯ ಜಿಲ್ಲೆ ಕೋಲಾರ. ಕೆ ಸಿ ರೆಡ್ಡಿ ಅವರ ಜಿಲ್ಲೆ ಕೋಲಾರ. ಇಲ್ಲಿರ್ತಕ್ಕಂಥ ಬೈರೇಗೌಡರು ಇರ್ಬೋದು, ಕೃಷ್ಣಾರೆಡ್ಡಿ ಅವರು ಇರ್ಬೋದು, ರಮೇಶ್ ಕುಮಾರ್ ಇರ್ಬೋದು, ಎಲ್ಲರೂ ಜನತಾದಳ, ಎಲ್ಲರೂ ಜನತಾ ಪಕ್ಷವೇ. ಆದ್ರೆ ಇವತ್ತು ಬೇರೆ ಬೇರೆ ಆಗಿರ್ಬೋದು, ಹೋಗ್ಬಿಟ್ಟು ಟೀಕೆ ಮಾಡ್ತಾರೆ. ಇದು ನಿಮ್ಮ ಪಕ್ಷ, ರೈತರ ಪಕ್ಷ, ಬಡವರ ಪಕ್ಷ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಶಕ್ತಿ ತುಂಬಬೇಕು, ದೇವೇಗೌಡರಿಗೆ ಶಕ್ತಿ ತುಂಬಬೇಕು, ಯಡಿಯೂರಪ್ಪನವರಿಗೆ ವಿಜಯೇಂದ್ರ ಅವರಿಗೆ ಶಕ್ತಿ ತುಂಬಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ತುಂಬಬೇಕು.
ನೆರಳಿನ ಮಾನವ
ಅದು ನಮ್ಮ ಪಕ್ಷ. ನಾವೆಲ್ಲ ಸೇರಿ ಒಂದೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಸಚಿವರು, ನಮ್ಮ ಹಿರಿಯ ನಾಯಕರು ನಮ್ಮೆಲ್ಲರ ನಾಯಕರಾದಂತ ಅರವಿಂದ ಬಾಳೆ ಸಾಹೇಬರು ನಮ್ಮ ಅಭ್ಯರ್ಥಿಯನ್ನು ಕುರಿತು, ಚುನಾವಣೆಯನ್ನು ಕುರಿತು ನಾಲ್ಕು ಮಾತಾಡಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ, ಜಿ ಟಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಮುನಿಸ್ವಾಮಿ ಅವರಿಗೆ. ಎರಡು ಪಕ್ಷಗಳು ಮಾಡಿದೆ. ಎರಡು ಪಕ್ಷಗಳು ಮಾಡಿದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಅನೇಕ ಯೋಜನೆಗಳನ್ನ ಜಾರಿಗೆ ತಂದರು. ಹಾಗೆಯೇ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಾದಂತಹ ಎರಡೂ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಿಂದ ನಾಲ್ಕು ಜನ ಶಾಸಕರನ್ನ ಬಿಜೆಪಿಯಿಂದ ತಾವು ಆಯ್ಕೆ ಮಾಡಿದ್ರಿ. ಈ ಬಾರಿ ಮೂರು ಜನ ಜೆಡಿಎಸ್ನ ಶಾಸಕರನ್ನ ತಾವು ಆಯ್ಕೆ ಮಾಡಿದ್ದೀರಾ. ಜಿಲ್ಲೆಯ ಅನೇಕ ಸಮಸ್ಯೆಗಳಿದೆ. ನನ್ನ ಮತಕ್ಷೇತ್ರ ಮಹದೇವಪುರದಿಂದ ಮುನಿಸ್ವಾಮಿ ಅವರು ಪ್ರಯತ್ನ ಮಾಡಿ ಕೋಲಾರ ಜಿಲ್ಲೆಗೆ ನೀರು ಬೇಕು ಅಂದಾಗ ಸಂಸ್ಕರಿತ ನೀರನ್ನ ಮಹದೇವಪುರ ಕ್ಷೇತ್ರದಿಂದ ಕೋಲಾರಕ್ಕೆ ಕಳಿಸ್ತೇವೆ ಅಂತ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಈ ಭಾಗದ ಅನೇಕ ಸಮಸ್ಯೆಗಳಿಗೆ ನಾನು ಕೆಲವು ದಿನಗಳ ಕಾಲ ಉಸ್ತುವಾರಿ ಸಚಿವರು ಕೂಡ ಆಗಿದ್ದೆ. ಆ ಸಂದರ್ಭದಲ್ಲಿ ಕೋವಿಡ್ ನಿರ್ವಹಣೆ ಆಗಿರ್ಬೋದು, ಜನರ ರಕ್ಷಣೆ ಮಾಡೋದಕ್ಕೋಸ್ಕರ ಮೋದಿ ಹೇಳಿರುವಂತಹ ಕೆಲಸವನ್ನ ಸ್ವಾಮಿ ಅವರು ನಾನು ಸೇರಿ ಇಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದೇವೆ ಬಂಧುಗಳೇ. ದೇಶ ಇವತ್ತು ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ. ಇಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇಗಳಾಗಿರ್ಬೋದು, ಎಲ್ಲ ಯೋಜನೆಗಳಲ್ಲಿ ಅನೇಕ ರೈತರಿಗೆ ಅವರ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ನೇರ ಹಣ ಬರುವಂತ ಯೋಜನೆ ಆಗಿರ್ಬೋದು, ಈ ರೀತಿ ಹತ್ತಾರು ಯೋಜನೆಗಳನ್ನ ಮೋದಿ ಅವರು ಮಾಡಿದ್ದಾರೆ. ಮೋದಿ ಈ ದೇಶಕ್ಕೆ ಅಷ್ಟೇ ಅಲ್ಲ, ಪ್ರಪಂಚಕ್ಕೆ ಇವತ್ತು ಮೋದಿ ಅವರು ಬೇಕಾಗಿದ್ದಾರೆ. ನಮ್ಮೆಲ್ಲರ ನಾಯಕ ಆಗಿರ್ತಕ್ಕಂಥ ದೇವೇಗೌಡರು ಎಚ್ ಡಿ.